ಕೂಡ ಒಂದು ಪದ ಸುಳ್ಳಿರಲ್ಲ. ನಾನು ಮಾತಾಡಿದಾಗ ನಾನು ಯಾವ ಸುಳ್ಳು ಹೇಳುವಂತ ಅವಶ್ಯಕತೆನೂ ನನಗಿಲ್ಲ. ಪ್ರತಿಯೊಬ್ಬರಿಗೂ ಇದನ್ನು ಕಾಪಿ ಮಾಡಿಸಿ ನಿಮ್ಗೆ ಕೊಡ್ತೀನಿ, ಇದು ನಿಮಗಿರ್ಲಿ. ನಾನು ಹಳೆ ಮಾಡಿಸಿರೋದು ಈ ದ್ವೇಷ ಎಲ್ಲ ಬಿಟ್ಟು ಈ ಸರ್ಕಾರದಲ್ಲಿ ಹಣ ತನ್ನಿ, ಅನುದಾನ ತನ್ನಿ, ಹೊಸ ಕಾರ್ಯಕ್ರಮಗಳು ಕೊಡಿ. ನಾವು ಮಾಡಿರೋದನ್ನೇ ಮತ್ತೆ ಎಷ್ಟ್ ಸಲಿ ನಮ್ಮ ಹೆಸರನ್ನ ಹೊಡೆದಾಗ ನಿಮ್ಮ ಹೆಸರು ಹಾಕೊಂತೀರಿ, ಎಷ್ಟ್ ಸಲಿ ಹಾಕ ಆಯ್ತು, 14 ತಿಂಗಳು ಆಗೋಯ್ತು, ಇನ್ಮೇಲಾದ್ರೂ ಮಾಡಿ ನೋಡಿ. ನಮ್ಮ ಕೇಂದ್ರ ಸರ್ಕಾರದಿಂದ 3,500 ಕೋಟಿ ನಾವು ಬರ ಪರಿಹಾರಕ್ಕೆ ಹಣ ಕೊಟ್ಟು, ಈ ರಾಜ್ಯ ಸರ್ಕಾರದಿಂದ ಒಂದು ಬಿಡಿ ಕಾಸು ಕೊಡ್ಲಿಲ್ಲ, ಒಂದೇ ಒಂದು ಬಿಡಿ ಕಾಸು ಕೊಟ್ಟಿಲ್ಲ. ಇಷ್ಟು ವಿಷಯಗಳು ತಮ್ಮ ಮುಂದೆ. ಗಳನ್ನ ಯಾವುದೇ ಜನತಾ ದರ್ಶನ, ಇವತ್ತು ನಾನು ಜನತಾ ದರ್ಶನನೋ ಏನೋ ಒಂದು ಮಾಡ್ತೀನಿ ಅಂತ ಇಟ್ಕೊಳ್ಳೋಣ, ನೀವು ಅಧಿಕಾರಿಗಳನ್ನ ಕಳಿಸದೆ ಹೋಗ್ಬೋದು. ನಮ್ಮನ್ನ ಜನರಿಂದ ನೀವು ದೂರ ಮಾಡ್ಲಿಕ್ಕೆ ಆಗಲ್ಲ ಅಂತ ಚುನಾವಣೆ ಫಲಿತಾಂಶ ನೋಡಿ ಆದ್ರೂ ನಿಮ್ಗೆ ಬುದ್ಧಿ ಬರ್ಲಿಲ್ಲ ಅಂದ್ರೆ, ಮಂಡ್ಯದಲ್ಲಿ 2 ಲಕ್ಷಕ್ಕೂ ಹೆಚ್ಚು ಮತಗಳಲ್ಲಿ ಗೆದ್ದಿದ್ದಾರೆ ಕುಮಾರಣ್ಣ. ಒಬ್ಬ ಕೇಂದ್ರ ಸಚಿವರು ಹೋಗಿ ಜನತಾ ದರ್ಶನ ಮಾಡಿದ್ದಾರೆ, ಅದಕ್ಕೆ ನೀವು ಅಧಿಕಾರಿಗಳು ಕಳ್ಸಲ್ಲ. ಯಾರ ಗ್ಲಾಸ್? ಯಾರಿಗೆ? ಕುಮಾರಣ್ಣ ಗ್ಲಾಸ? ಯಾರ ಗ್ಲಾಸು? ಮಂಡ್ಯ ಜನತೆಗೆ. ಅಷ್ಟು ಸಾವಿರಾರು ಜನ ಅಲ್ಲಿ ಹೋಗಿದ್ದಾರೆ ಅಂದ್ರೆ ಏನರ್ಥ? ನಿಮ್ಮ ಜಿಲ್ಲಾಡಳಿತ, ನಿಮ್ಮ ರಾಜ್ಯ ಸರ್ಕಾರದ ಆಡಳಿತ ಸರಿ ಇಲ್ಲ, ಅವ್ರಿಗೆ ಬೇಕಾದಂತ ಕೆಲಸ ಅಲ್ಲಿ ಸರಿಯಾದ ಸಮಯಕ್ಕೆ ಆಗಿಲ್ಲ. ಅದಕ್ಕೆ ಒಬ್ಬ ಕೇಂದ್ರ ಸಚಿವರ ಹತ್ರ ಹತ್ರ ಹೋಗಿ ನಮಗೆ ನ್ಯಾಯ ಕೊಡಿಸ್ಲಿ, ಸಮಯಕ್ಕೆ ನಮಗೆ ಸರಿಯಾದಂತ ಒಂದು ನ್ಯಾಯ ಆಗ್ಲಿ ಅಂತ ಹೋಗಿದಾರಪ್ಪ. ನಿಮ್ ತಲೆಯಲ್ಲಿ ಬುದ್ಧಿ ಇದ್ದಿದ್ರೆ ನೀವೇ ಹೇಳ್ಬೇಕಾಯ್ತು, ಫಾರ್ಮಾ ನೋಡಿಸ್ಬೇಕಾಗಿತ್ತು ಜಿಲ್ಲಾಧಿಕಾರಿಗೆ. ಏನ್ ಕೆಲಸ ಇದ್ರು ಕೂಡ ಬಿಟ್ಟು ನೀವು ಹೋಗಿ ಅಲ್ಲಿ ನಿಂತ್ಕೊಳ್ರಪ್ಪ ಜೊತೆಯಲ್ಲಿ ಅಂತ. ನಿಮಗೆ ಒಂದು ಕವಡೆ ಕಾಸಾದ್ರೂ ಸ್ವಲ್ಪ ಗೌರವ ಉಳಿಯುತ್ತೆ. ಈಗ ಜನರ ಹತ್ರನೂ ಗೌರವ ಹೋಯ್ತು. ಈಗ 2 ಲಕ್ಷ ಅಲ್ಲ, ಮುಂದಕ್ಕೆ ಎಷ್ಟು ಲಕ್ಷ ಆಗ್ತದೋ ಗೊತ್ತಿಲ್ಲ ಲೀಡ್. ಇಂಥ ಕೆಲಸ ಮಾಡಕ್ ಹೋಯ್ತೀರಿ. ಯಾರು ನಿಮಗೆ ಸಲಹೆ ಕೊಡ್ತಾರೋ ಇಂಥವೆಲ್ಲ ನನಗಂತೂ ಗೊತ್ತಿಲ್ಲ.
ಸರ್, ಮುಂಚೇನಹಳ್ಳಿ ಭಾಗದಲ್ಲಿ 2000 ಎಕರೆ ಕೈಗಾರಿಕಾ ಅಭಿವೃದ್ಧಿಗೆ ಜಮೀನು.
ಹೌದು ಸರ್, ಕರ್ನಾಟಕ ರಾಜ್ಯದಲ್ಲಿ ಏನ್ ಕ್ರಮ ತಗೊಂಡಿದ್ದೀರಿ? ಜಿಲ್ಲಾಡಳಿತಗಳು ಏನ್ ಕ್ರಮ ತಗೊಂಡಿದೆ? ಆರೋಗ್ಯ ಇಲಾಖೆಯವರು ಏನ್ ತಗೊಂಡಿದ್ದಾರೆ ಕ್ರಮಗಳು? ಏನೂ ಇಲ್ಲ. ಜನರಿಗೆ ಹೋಗ್ಲಿ ಅರಿವು ಮೂಡಿಸುವಂತ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ಅದು ಇಲ್ಲ. ನಗರ ಸಭೆಗಳಲ್ಲಿ, ನಗರ ಪ್ರದೇಶಗಳಲ್ಲಿ ಏನು ಮುನ್ನೆಚ್ಚರಿಕೆ ಕ್ರಮಗಳು ತಗೊಳ್ತಾ ಇದ್ದೀರಿ? ಎಲ್ಲೆಂದ್ರೆ ಅಲ್ಲಿ ನೀರು ಶೇಖರಣೆಗಳಾಗ್ತಾ ಇದೆ, ಟೈರ್ಗಳು ಶೇಖರಣೆ ಆಗಿದೆ. ಯಾಕೆ ಡೆಂಗು ಬರ್ತಾ ಇದೆ? ಅದರಲ್ಲಿ ಇವತ್ತು ಡೆಂಗ್ಯೂ ಯಾವ ರೀತಿ ಸೀರಿಯಸ್ನೆಸ್ ಇದೆ, ಇದ್ರ ಬಗ್ಗೆ ಏನಾದ್ರು ಮೊನ್ನೆ ನಾನು ನಿನ್ನೆ ಕೂಡ ಒಂದು ಸಾವಿನ ಪ್ರಕರಣ ನೋಡಿದೆ. 7-8 ಸಾವು ಪ್ರಕರಣಗಳಾಗಿದೆ.
ಹಾಗಾಗಿ ಈ ರಾಜ್ಯದಲ್ಲಿ ಯಾವುದನ್ನು ಗಂಭೀರವಾಗಿ ತೆಗೆದುಕೊಂಡು ಜನರ ರಕ್ಷಣೆಯನ್ನ ಮಾಡ್ತಾ ಇಲ್ಲ ಸರಿಯಾಗಿ.
ನಿವೇಶನ ವಿತರಣೆ ಕೈ ಬಿಟ್ಟಂಗೇನ ಸರ್?
ಆ?
ನಿವೇಶನ ಬಡವರಿಗೆ ನಿಮ್ಮ ಕಾಲಾವಧಿಯಲ್ಲಿ 25,000 ನಿವೇಶನ.